ಆದ್ರೆ ನಾನು ಒಂದು ಸತ್ಯ ನಾನು ಹೇಳಲಿಕ್ಕೆ ಬಯಸ್ತೇನೆ, ಬಹುಶಃ ನೀವೆಲ್ಲರೂ ಕೂಡ ಬಲೆ ಹುಚ್ಚ ಸಿನಿಮಾ ನೋಡಿರ್ಬೋದು ಅಂತ ಅನ್ಕೊಂಡಿದ್ದೇನೆ. ಹತ್ತೊಂಬತ್ ನೂರ ಅರವತ್ತೆಂಟರಲ್ಲಿ ರಾಜ್ಕುಮಾರ್ ಅವರು ಒಂದು ಬಲೆ ಹುಚ್ಚ ಸಿನಿಮಾ ಬಂದಿತ್ತು ಸಿ ಐ ಡಿ ಪಾತ್ರದಲ್ಲಿ. ನಾನು ಒಬ್ಬ ಸಾಮಾನ್ಯ ರೈತನ ಕುಟುಂಬದಲ್ಲಿ ಹುಟ್ಟಿ, ನಮ್ಮ ತಂದೆಗೆ ಕೇವಲ ಒಟ್ಟು ಮೂರು ಜನ ಅಣ್ಣತಮ್ಮರು, ಹನ್ನೆರಡು ಎಕರೆ ಜಮೀನು ನಮ್ಗೆ ಮಟ್ಟಿ ಹೊಡೆದು ಬಂದಿದ್ದೇನೆ. ನಾನು ಈ ಜಿಲ್ಲೆಯ ನೀರಾವರಿ ಯೋಜನೆಗಳನ್ನ ಅನುಷ್ಠಾನ ಮಾಡೋದ್ರಲ್ಲಿ ಬಲೆ ಹುಚ್ಚನಾಗಿ ಹನ್ನೊಂದು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೇನೆ. ರಾಜ್ಕುಮಾರ್ ಯಾವ ಪಾತ್ರದಲ್ಲಿ ನಿರ್ವಹಣೆ ಮಾಡಿದ ಆ ಕೆಲಸ ನಾನೀಗ ಮಾಡ್ತಾ ಇದ್ದೇನೆ. ಮತ್ತೆ ಇದನ್ನು ಅನುಷ್ಠಾನ ಮಾಡೋವರೆಗೆ ಹೋರಾಟ ನಿರಂತರವಾಗಿರ್ತದೆ, ನಂದು ಯಾವ ಕಾರಣಕ್ಕೂ ಕೂಡ ಹಿಂದೆ ಸರಿಯುವುದಿಲ್ಲ. ಇದ್ದಿದ್ದಂಗೆ ಇದ್ದಂಗೆ ಹೇಳಿದ್ರ ಎಲ್ಲಿಗೆ ಬಂದು ಒದ್ದಂಗೆ ಆಯ್ತು ಅಂತ ನಿಮ್ಗೆಲ್ಲ ಗೊತ್ತಿದೆ. ಸತ್ಯ ಬಹಳ ಕಠೋರವಾಗಿರ್ತದೆ. ಸತ್ಯ ಹೇಳಿದಾಗ ಒಂದೊಂದ್ಸಾರಿ ಸತ್ಯನ ಆರಿಸ್ಕೊಳ್ಳಕ್ ಆಗೋದಿಲ್ಲ ಕೆಲವರಿಗೆ. ಅದಕ್ಕೆ ಏಳ್ನೂರ ಇಪ್ಪತ್ತೊಂಬತ್ತು ಒಂದು ನೂರ ಮೂವತ್ತು ಟಿ ಎಂ ಸಿ ನೀರನ್ನು ಬಳಸ್ಕೊಳ್ಳೋದಕ್ಕೆ ಸುಪ್ರೀಂ ಕೋರ್ಟ್ ನಲ್ಲಿ ತಡೆಯಾಜ್ಞೆ ಇದೆ ಅಂತಕ್ಕಂಥದ್ದು ಒಂದು ನೆಪ, ಇದು ವಾಸ್ತವ ಅಲ್ಲ. ಎರಡ್ ಸಾವಿರದ ಹನ್ನೊಂದರಲ್ಲಿ ಆಂಧ್ರ ಪ್ರದೇಶ ಬ್ರಿಜೇಶ್ ಕುಮಾರ್ರ ಏನೊಂದು ಇಂಟರ್ವ್ಯೂ ರಿಪೋರ್ಟ್ ಮೇಲೆ ಅಪೀಲ್ ಮಾಡ್ತಾರೆ, ಅದ್ರ ಮೇಲೆ ಅದು ಟಿಲ್ the final order ಇದನ್ನು ನೀವು ಇಂಪ್ಲಿಮೆಂಟ್ ಮಾಡಬಾರ್ದು ಅಂತ ಹೇಳಿ ಒಂದು ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೊಡ್ತದೆ. ಅದಕ್ಕೆ ಅಧಿಸೂಚನೆ ಹೊರಡಿಸಬಾರ್ದು ಅಂತ ಕೇಂದ್ರ ಸರ್ಕಾರಕ್ಕೆ ಒಂದು ಡೈರೆಕ್ಷನ್ ಕೊಡ್ತದೆ. ಆದ್ರೆ ಫೈನಲ್ ಆರ್ಡರ್ ಯಾವಾಗ ಬಂತು? ಡಿಸೆಂಬರ್ ಎರಡ್ ಸಾವಿರದ ಹದಿಮೂರರಲ್ಲಿ ಫೈನಲ್ ಆರ್ಡರ್ ಬಂದಾಯ್ತು. ಬಂದಾದ್ಮೇಲೆ ರಾಜ್ಯ ಸರ್ಕಾರದ ಕೆಲಸ ಏನು? ರಾಜ್ಯ ಸರ್ಕಾರ ಏನ್ ಮಾಡ್ಬೇಕಾಗಿತ್ತು? ಬ್ರಿಜೇಶ್ ಕುಮಾರ್ ಅವರ ಫೈನಲ್ ತೀರ್ಪು ಬಂದಿದೆ, ಈ ಒಂದು ಅಧಿಸೂಚನೆ ಹೊರಡಿಸೋದಕ್ಕೆ ಅಲೋ ಮಾಡಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಅಲ್ಲಿ ಒಂದು ಪೆಟಿಷನ್ ಹಾಕ್ಬೇಕು ಬೇಡ? ರಾಜ್ಯ ಸರ್ಕಾರದಿಂದ ಹಾಕಿದ್ದಾರೆ ಇವರು ಇವತ್ತಿನವ್ರಿಗೆ. ಇವರೇ ನೀರಾವರಿ ಸಚಿವರು ಇದ್ರು ತಾನೆ, ಆಗ್ಲೂ ಇವ್ರದೇ ಸರ್ಕಾರ ಇತ್ತು ತಾನೆ, ಈಗಲೂ ಸಮ್ಮಿಶ್ರ ಸರ್ಕಾರ ಇದೆ ತಾನೆ. ಎರಡ್ ಸಾವಿರದ ಹನ್ನೊಂದರಿಂದ ಎರಡ್ ಸಾವಿರದ ಹದಿಮೂರರಲ್ಲಿ ಫೈನಲ್ ರಿಪೋರ್ಟ್ ಬರೋವರೆಗೆ ನಾವು ಕ್ಲಿಯರೆನ್ಸ್ ಹಾಕೊಳಕ್ ಬರ್ತಿರ್ಲಿಲ್ಲ. ಎರಡ್ ಸಾವಿರದ ಹದಿಮೂರು ಡಿಸೆಂಬರ್ ಅಲ್ಲಿ ಆದ್ಮೇಲೆ ಎರಡ್ ಸಾವಿರದ ಹದಿಮೂರಲ್ಲಿ ಸರ್ಕಾರ ಬಂತು. ಇವರೇ ನೀರಾವರಿ ಸಚಿವರಾಗಿದ್ರು, ಯಾಕೆ ಹಾಕ್ಲಿಲ್ಲ? ಹದಿಮೂರು ಹದಿಮೂರರಿಂದ ಎರಡ್ ಸಾವಿರದ ಹತ್ತೊಂಬತ್ತು ಆರು ವರ್ಷ ಆಯ್ತಲ್ಲ. ಬ್ರಿಜೇಶ್ ಕುಮಾರ್ ತೀರ್ಪು ಕೊಡಕ್ಕೆ ಆರು ವರ್ಷ ಆಯ್ತು. ಒಂದು ಸುಪ್ರೀಂ ಕೋರ್ಟ್ ಮುಂದೆ ಇರ್ತಕ್ಕಂತ ಏನು ಗೆಜೆಟ್ ನೋಟಿಫಿಕೇಶನ್ ಮಾಡೋದಕ್ಕೆ, ಅಲೌ ಮಾಡೋದಕ್ಕೆ ಒಂದು ಸ್ಪೆಷಲ್ ಅಪೀಲ್. ಮುಖ್ಯಮಂತ್ರಿ ವಿರೋಧ ಪಕ್ಷ ಶಾಸಕರ ಮೇಲೆ ಧಮಕಿ ಕೊಡ್ತಾರೆ. ಇದು ಒಂದು ಗುಂಡಾ ಸರ್ಕಾರ, ಇದು ಇದು ಲಜ್ಜೆಗೆಟ್ಟ ಸರ್ಕಾರ. ಈ ಗುಂಡಾ ಸಂಸ್ಕೃತಿಯನ್ನ ಮೆಟ್ಟಿ ಹೇಗೆ ನಿಲ್ಬೇಕು ಅಂತ ನಮ್ಗೆಲ್ಲ ಗೊತ್ತಿದೆ.
ನಾನು ಇದ್ರ ಬಗ್ಗೆ ಕೂಡಲೇ ಎಸ್ ಪಿ ಅವ್ರನ್ನ ಮೀಟ್ ಆಗ್ತೇನೆ, ಈಗಲೇ ಮೀಟ್ ಆಗಿ ಇದಕ್ಕೆ ಸಂಬಂಧಪಟ್ಟಂತೆ ದೂರು ಕೊಡ್ತೇನೆ. ನನಗೇನಿಲ್ಲ ಅವಾಚ್ಯ ಶಬ್ದಗಳಲ್ಲಿ ನಿಂದಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ನನ್ನ ಹಕ್ಕು ಚ್ಯುತಿಯನ್ನ, ನನಗೇನು ಇವತ್ತು ನನ್ನ ಹಕ್ಕನ್ನ ಮೊಟಕುಗೊಳಿಸ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅದರ ವಿರುದ್ಧ ನಾನು ದೂರು ಕೊಡ್ತೇನೆ, ಕೂಡಲೇ ಕ್ರಮ ತಗೊಳ್ಬೇಕು. ಮತ್ತೆ ಮುಂಬರ್ತಕ್ಕಂಥ ದಿನಗಳಲ್ಲಿ ನಾನು ಇದಕ್ಕೆಲ್ಲ ಎದುರೋನಲ್ಲ. ನಾನು ಶರಣ ಸಂಸ್ಕಾರದಲ್ಲಿ ಹುಟ್ಟಿ ಬಂದಿರತಕ್ಕಂಥ ನಮಗೆ ಒಡವಿ ಬಡಿ ಸಂಸ್ಕೃತಿ ಗೊತ್ತಿಲ್ಲ, ನಮ್ಗೆ ಕೈ ಮುಗಿಯೋದು ಗೊತ್ತು. ನಾನು ಅವ್ರು ಏನೇ ಮಾತಾಡಿದ್ರು ನಾನು ಮೌನವಾಗಿ ಅವರಿಗೆ ಕೈ ಮುಗಿದು ಕಳಿಸಿದ್ದೇನೆ. ಇವತ್ತು ಪೊಲೀಸ್ನವ್ರು ಬರದೆ ಹೋಗಿದ್ರೆ ಏನಾಗ್ತಿತ್ತು ಗೊತ್ತಿಲ್ಲ ನನಗೆ. ತಕ್ಷಣ ಪೊಲೀಸರು ಬಂದಿದ್ದಕ್ಕೆ ಇವತ್ತು ನನ್ನ ಜೀವ ಉಳಿದಿದೆ. ಉದಾಹರಣೆ ಹೇಳ್ತೇನೆ ಇದನ್ನ. ಹಿಂದೆ ಇವರು ಸಚಿವರಾಗಿದ್ದಾಗ ಕೋರ್ವಾರದಲ್ಲಿ ಕೋರ್ವಾರದಲ್ಲಿ ಪ್ರಚಾರ ಮಾಡಕ್ ಹೋದಾಗ ಅವತ್ತಿನೂ ಕೂಡ ವ್ಯವಸ್ಥಿತವಾದಂತ ಷಡ್ಯಂತ್ರವನ್ನ ಇದೇ ಸಚಿವರ ಕುಮ್ಮಕ್ಕಿನಿಂದಾಗಿ ನಾನು ಅವತ್ತು ಕೂಡ ಹೇಳಿಕೆ ಆಗಿದ್ದೇನೆ.
ಇವತ್ತಿಂದು ಷಡ್ಯಂತ್ರ ಇವತ್ತಿಂದು ಷಡ್ಯಂತ್ರ ಏನು?
ಸರ್,
ಖಂಡಿತ ಇಲ್ಲದೆ ಹೋದ್ರೆ ಅವ್ರಿಗೆ ಎಷ್ಟು ಧೈರ್ಯ ಆಗುತ್ತೆ ನನ್ನ ಮೇಲೆ ಬರ್ಲಿಕ್ಕೆ?
ಇದು ಈ ವಿಷಯ ಸ್ಪೀಕರ್ ಅವ್ರ ಗಮನಕ್ಕೆ ತರುವಂತ ಕೆಲಸ ಮಾಡ್ತಾರೆ.
ನೂರಕ್ ನೂರು ಮಾಡ್ತೇನೆ, ಕಾನೂನಾತ್ಮಕವಾಗಿ ಏನ್ ಮಾಡ್ಬೇಕು ಅದನ್ನು ಮಾಡ್ತೇನೆ. ಸ್ಪೀಕರ್ಗೆ ನಾನೇನು ನನ್ನ ಹಕ್ಕುಗಳಿಗೇನು ಚ್ಯುತಿ ಆಗಿದೆ ಅದನ್ನು ಕೂಡ ಮಾಡ್ತೇನೆ. ಇದಕ್ಕೆ ಸಚಿವರ ಕುಮ್ಮಕ್ಕಿಲ್ಲದೆ ಈ ರೀತಿ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಈ ರೀತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಹೆದರ್ಸ್ಬೇಕು ಅಂತ ತಿಳ್ಕೊಂಡಿದ್ದಾರೆ, ಹೆದರ್ಸಲಿಕ್ಕೆ ಸಾಧ್ಯ ಇಲ್ಲ. ನೀವು ವೀರೇಂದ್ರ ವೀರೇಂದ್ರ ಪಾಟೀಲ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಡಿದವರು ಅಂತ ಇಡೀ ರಾಜ್ಯದ ಜನಕ್ಕೆ ಗೊತ್ತು. ನೀವು ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗದಂಗೆ ತಡೆದು ತಡೆದವರು ಅಂತ ಜನಕ್ಕೆ ಗೊತ್ತು.
ಈ- ಈ ವಿಷಯದಲ್ಲಿ ಸ್ಪೀಕರ್ ಅವರ ಅಧಿಕಾರ ಏನಿರ್ತೈತಿ ತಮ್ಮ ಗೊತ್ತಿನ ಪ್ರಕಾರ? ಈ ವಿಷಯದಲ್ಲಿ ಸ್ಪೀಕರ್ ಅವರ ಅಧಿಕಾರ ಏನಿರ್ತೈತಿ?
ನನಗೆ ಗೊತ್ತ ಮಟ್ಟಿಗೆ ನಮ್ಮ ಹಕ್ಕುಗಳನ್ನ ಪ್ರೊಟೆಕ್ಟ್ ಮಾಡ್ಲಿಕ್ಕೆ ಸ್ಪೀಕರ್ಗೆ ಅಧಿಕಾರ ಇದೆ. ಸ್ಪೀಕರ್ ಅವರು ಖಂಡಿತವಾಗಿ ಕ್ರಮ ತಗೊಳ್ತಾರೆ ಅಂತಕ್ಕಂಥ ವಿಶ್ವಾಸ ನನಗಿದೆ. ನಮ್ಮ ನಾಯಕರಾದಂಥ ಯಡಿಯೂರಪ್ಪನವ್ರನ್ನ ನಮ್ಮ ಪಕ್ಷದ ಲೀಗಲ್ಸ್ ಅಲ್ಲಿ ಎಲ್ಲಾನು ಕೂಡ ಕಾಂಟ್ಯಾಕ್ಟ್ ಮಾಡಿ ಮುಂದಿನ ಏನು ಕ್ರಮ ತಗೊಳ್ಬೇಕು ಅದನ್ನ ತಗೊಳ್ಳಿ.
ಇನ್ನೊಂದೇನಂದ್ರೆ, ಇದು ಸರ್ಕಾರ ಮಟ್ಟದಲ್ಲಾದ್ರೆ ಗವರ್ನರ್ ಯಾವ್ದೋ ಸರ್ಕಾರಕ್ಕೆ ಸಂಬಂಧ ಇರೋದಿಲ್ಲ. ಗವರ್ನರ್ಗೂ ತಮ್ಮ
ಪ್ರೆಸ್ ಮೀಟ್ ಮಾಡಾಗ ಮಾಧ್ಯಮದ ಸ್ನೇಹಿತರು ಮುಂದೆನೆ ಈ ರೀತಿಯಾದಂತ ಗುಂಡಾಗಿರಿ ವರ್ತನೆ ಅಂತಂದ್ರೆ ಇವ್ರು ಎಷ್ಟರ ಮಟ್ಟಿಗೆ ಇಲ್ಲಿ ಪ್ರಜಾಪ್ರಭುತ್ವ ಇದೆ ನಮ್ಮ ಜಿಲ್ಲೆಯಲ್ಲಿ ಅನ್ನೋದನ್ನ ನೀವು ಯೋಚನೆ ಮಾಡಿ. ಇದಕ್ಕೆಲ್ಲ ಹೆದರೋದಿಲ್ಲ ನಾವು. Thank you sir.
ನಿಮ್ಮನ್ನೇ ತಳ್ಳಾಡಿ.
ಒಂದು ವಾಟರ್ ಬಾಟ್ಲ್, ತುಂಬಿದ ವಾಟರ್ ಬಾಟ್ಲ್ ಇಲ್ಲಿ ಬಿತ್ತು, ಇನ್ನೊಂದು ಬಿತ್ತು. ನನ್ನ ಕೈ ಹಿಡಿದು ಜಗ್ಗಾಡ್ಬೇಕು ಅಂತ ಬಂದ್ರು, ನನ್ನ ಮೇಲೆ ಹಲ್ಲೆ ಮಾಡ್ಬೇಕಂತ ಬಂದ್ರು. ಆದ್ರೆ ಅಷ್ಟೊತ್ತಿಗೆ ದೇವ್ರ ದಯೆಯಿಂದ ಒಂದ್ ನಾಲ್ಕೈದು ಜನ ಪೊಲೀಸರು ಬಂದಿರೋದ್ರಿಂದ ನಾನು ಬಚಾವಾಗಿದ್ದೇನೆ. ಹೊರಗಡೆ ಹೋದ್ರೆ ನನಗೆ ಏನ್ ಮಾಡ್ತಾರೆ ಗೊತ್ತಿಲ್ಲ. ಇವತ್ತು ನಾನು ಹೊರಗಡೆ ಹೋದ್ರೆ ನನ್ನ ಜೀವ ತೆಗಿತಾರ ಗೊತ್ತಿಲ್ಲ. ಬಹುಶಃ ಎಂ ಬಿ ಪಾಟೀಲ್ ವಿರುದ್ಧ ಒಬ್ಬ ವಿರೋಧ ಪಕ್ಷ ಶಾಸಕನಾಗಿ ಆಡಳಿತ ಪಕ್ಷವನ್ನ ಏನು ಪ್ರಶ್ನೆ ಮಾಡಿದ್ರೆ, ಪ್ರಶ್ನೆ ಮಾಡೋದು ವಿರೋಧ ಪಕ್ಷದ ಶಾಸಕರನ್ನ ಜೀವ ತೆಗೆಯೋದೇ ಅಥವಾ ಅವ್ರ ಮೇಲೆ ಹಲ್ಲೆ ಮಾಡೋದೇ ಈ ಗೃಹ ಸಚಿವರ ಆದೇಶ ಇರ್ಬೋದು ಅಂತ ಕಾಣ್ತದೆ ನನಗೆ.
ಎಸ್ ಪಿ ಅವ್ರು ಭೇಟಿ ಆಗ್ತಾರೆ ತಾವೀಗ?
ಅಲ್ಲಿ ಪೊಲೀಸ್ ಭದ್ರತೆ ಕೇಳ್ತೀರಾ ಸರ್? ಪೊಲೀಸ್ ಭದ್ರತೆ ಕೇಳ್ತೀರಾ?
ನಾನೀಗ ಎಸ್ ಪಿ ಹತ್ರ ಹೋಗ್ತೇನೆ, ಫೋನಲ್ಲಿ ಮಾತಾಡಿ ಎಸ್ ಪಿ ಅವ್ರ ಹತ್ರ ಹೋಗಿ ನಾನು ಇದಕ್ಕೇನು ಪರಿಹಾರ ಅಂತ ಹೇಳ್ತೇನೆ ಕಾನೂನು ಪ್ರಕಾರ. ಆದ್ರೆ ಒಂದ್ ಮಾತು ಹೇಳ್ತೇನೆ, ಈ ಗುಂಡಾಗಿರಿ ಎಲ್ಲ ಎ ಎಸ್ ಪಾಟೀಲ್ ನಡಹಳ್ಳಿ ಎದರವನ್ನಲ್ಲ.
ಎಸ್ ಪಿ ಅವರು ಕೂಡ ಗೃಹ ಸಚಿವರ ಇದರಲ್ಲೇ ಬರ್ತಾರೆ.
ನನಗೆ ವಿಶ್ವಾಸ ಇದೆ, ನಮ್ಮ ಪೊಲೀಸ್ ಇಲಾಖೆ ಮೇಲೆ ನನಗೆ ವಿಶ್ವಾಸ ಇದೆ. I respect on the police department.
ಅಲ್ಲಿ.
Thank you.